ಅಭಿಯಂತರರಾಗಿ ಜಲಸಂಪನ್ಮೂಲ ಇಲಾಖೆಯಲ್ಲಿ ಸೇವೆ ಸಲ್ಲಿಸುತ್ತಿದ್ದಾರೆ. ಈ ಸುಸಂದರ್ಭದಲ್ಲಿ ಅವರ ತಾಯಿಯವರು ಕೂಡ ಆಗಮಿಸಿದ್ದಾರೆ. ಅವರಿಗೂ ಸಹ ನಮ್ಮ ಸಂಘದ ವತಿಯಿಂದ ಹಾಗೂ ನಮ್ಮೆಲ್ಲರ ಪರವಾಗಿ ಶುಭ ಕಾಮನೆಗಳನ್ನು ಕೋರುತ್ತೇನೆ.
ಹಾಗಾದ್ರೆ ಸರ್.
ಇದೆ, ಸಂವಿಧಾನವನ್ನ ಸರಿಯಾಗಿ ಓದ್ಕೊಂಡ್ರೆ ಸಾಕು ಅಂತ. ಸುಮ್ಮನೆ ಬೇರೆಯವ್ರ ಮಕ್ಕಳು ಎಲ್ಲ ನೋಡಿ ಏನ್ ಮಾಡ್ತಾರೆ? ಬೇರೆಯವ್ರ ಮಕ್ಕಳೆಲ್ಲ ಏನ್ ಮಾಡ್ತಾ ಇದ್ದಾರೆ? ಫಾರಿನಲ್ಲಿ ಓದ್ತಾ ಇದ್ದಾರೆ, ಒಳ್ಳೊಳ್ಳೆ ಕಾಲೇಜ್ನಲ್ಲಿ ಓದ್ತಾ ಇದ್ದಾರೆ, ಬಿಸ್ನೆಸ್ ಮಾಡ್ತಾ ಇದ್ದಾರೆ, ಸ್ಟಾರ್ಟಪ್ಗಳು ಮಾಡ್ತಾ ಇದ್ದಾರೆ. ನಮ್ಮ ಮಕ್ಕಳೆಲ್ಲ ಶಾಲ್ ಹಾಕೊಂಡು ಓಡಾಡ್ತಾ ಇದ್ದಾರೆ. DJ ಯಾರು ಇರಬೇಕು ನೆಕ್ಸ್ಟ್ ಅಂಬೇಡ್ಕರ್ ಜಯಂತಿಗೆ ಅಂತ. ಅದೇ ಹೌದಾ ಇಲ್ಲ ಹೇಳಿ ನೀವು? ಹೌದಾ ಇಲ್ಲ ಹೇಳಿ? ದಯವಿಟ್ಟು ಇದನ್ನ ನಾವು ನಿಲ್ಲಿಸಬೇಕು ಅಂದ್ರೆ ಪ್ರತಿಯೊಂದು ಮನೆಯಲ್ಲಿ, ಪ್ರತಿಯೊಂದು ಓಣಿನಲ್ಲಿ, ನಿಮ್ಮ ನಿಮ್ಮ ಊರುಗಳಲ್ಲಿ, ನಿಮ್ಮ ನಿಮ್ಮ ಏರಿಯಾಗಳಲ್ಲಿ ನೀವು ಎಷ್ಟು ಇದನ್ನ ನೀವು ಮೂಡಿಸ್ತೀರಾ, ಇದ್ರ ಬಗ್ಗೆ ಅರಿವು ಮೂಡಿಸ್ತೀರಾ ಅಷ್ಟೇ ಒಳ್ಳೆಯದು ಸಮಾಜಕ್ಕಾಗುತ್ತೆ. ಸಮಾಜದಲ್ಲಿ ಪ್ರಗತಿಪರವಾದಂಥ ಆಲೋಚನೆ ಇದ್ರೆ, ವೈಜ್ಞಾನಿಕ ಮನೋಭಾವನೆ ಇದ್ರೆ ಖಂಡಿತವಾಗ್ಲೂ ಅಂಥ ಸರ್ಕಾರಗಳೇ ಬರ್ತವೆ. ಬೇರೆದಿಲ್ಲ, ಎಲ್ಲದರಲ್ಲೂ ಸಮಾನತೆ ಇದೆ, ವೈಜ್ಞಾನಿಕ ಮನೋಭಾವನೆ ಇದೆ, ಮತ್ತೆ ಸಮಾಜವನ್ನ ಮುಂದೆ ತಗೊಂಡು ಹೋಗುವಂತ ದಾರಿದೀಪಗಳಾಗಿವೆ ಇವ್ರು ಮೂರು ಜನಗಳು ಕೂಡ. ಈ ತತ್ವ ಸಿದ್ಧಾಂತಗಳನ್ನು ನಾವು ಅರ್ಥಕೊಂಡಿಲ್ಲ ಅಷ್ಟೇ. ನಾವು ಹೇಳ್ದಂಗೆ ಬಸವಣ್ಣನವರು ಲಿಂಗಾಯತ ಪ್ರೈವೇಟ್ ಪ್ರಾಪರ್ಟಿ ಮಾಡ್ಕೊಂಡಿದ್ದಾರೆ, ಬಾಬಾ ಸಾಹೇಬ್ರಿಗೆ ನಾವು ಪ್ರೈವೇಟ್ ಪ್ರಾಪರ್ಟಿ ಮಾಡ್ಕೊಂಡಿದ್ದೇವೆ. ಆದ್ರೆ ಅವ್ರ ತತ್ವ ಸಿದ್ಧಾಂತ ಎಲ್ಲಾನು ಒಂದೇ ಅಂತ ನನ್ನ ಅಭಿಪ್ರಾಯವಾಗಿದೆ. ಆದ್ರಿಂದ ಹೆಚ್ಚೇನು ಮಾತಾಡ್ಲಿಕ್ಕೆ ಹೋಗ್ಲಾರ್ದೆ ಇವತ್ತು ನನ್ನ ಮನವಿ ಇಷ್ಟೇ. ಯಾವಾಗಲೂ ಕೂಡ ನಾವು ಇದು ಸರ್ಕಾರಕ್ಕೆ ಸಂಬಂಧಪಟ್ಟಂಗೆ ಸಾಹೇಬ್ರು ಹೇಳ್ದಂಗೆ ಇವಾಗ ಸರ್ಕಾರದ ಪರವಾಗಿ ಕೂಡ ನಾವು ಮಾತಾಡ್ಬೇಕಾಗ್ತದೆ ಒಂದೇ. ಯಾಕಂದ್ರೆ ನಿಮ್ಗೆ ಯಾವುದೇ ಅನ್ಯಾಯ ಆಗ್ಲಾರ್ದಂಗೆ ನೋಡ್ಕೊಳೋದು ಜವಾಬ್ದಾರಿ ನಮ್ಮೆಲ್ಲರದು ಆಗಿದೆ. ಅಫ್ಕೋರ್ಸ್ ಇಲ್ಲೆಲ್ಲ ಶಿವಶಂಕರ್ ಅವರು, ಇಲ್ಲೆಲ್ಲ ಚಂದ್ರಶೇಖರ್ ಅವರೆಲ್ಲ ಇದ್ದಾರೆ. ಚಂದ್ರಶೇಖರ್ ಅವ್ರು ಮಾತಾಡೋಕೆ ಸ್ಟಾರ್ಟ್ ಮಾಡಿದ್ರೆ ಪಾಪ ಯಾಕನ ಕರೆದ್ವಿ ಮೀಟಿಂಗಿಗೆ ಅಂತಾರೆ ಕೆಲವು ಅಧಿಕಾರಿಗಳು. ಈಗ ನಿಮ್ಗೆಲ್ಲರೂ ಗೊತ್ತಿದ್ದು ನರೇಂದ್ರ ಸ್ವಾಮಿ ಅವರು ಇರ್ಬೋದು, ನಾವು ಅವರು ಇರ್ಬೋದು, ಯಾವತ್ತೂ ಕೂಡ ಹಿಂಜರಿಗಿಲ್ಲ.
ನೌಕರರ ವತಿಯಿಂದ ಭಾರತ ರತ್ನ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 133ನೇ ಜನ್ಮ ದಿನಾಚರಣೆಯನ್ನು ಕರ್ನಾಟಕ ಸರ್ಕಾರ ಸಚಿವಾಲಯದ ಕ್ಲಬ್ನಲ್ಲಿ ಆಯೋಜನೆ ಮಾಡಲಾಗಿತ್ತು. ಕರ್ನಾಟಕ ಸರ್ಕಾರದ ಮಾನ್ಯ ಸಚಿವರಾದ ಸನ್ಮಾನ್ಯ ಶ್ರೀ ಪ್ರಿಯಾಂಕ ಖರ್ಗೆ ಅವರು ಆಗಮಿಸಿದರು, ಸನ್ಮಾನ್ಯ ಶ್ರೀ ನರೇಂದ್ರ ಸ್ವಾಮಿ ಅವರು ಆಗಮಿಸಿದರು, ಪರಮಪೂಜ್ಯ ಜ್ಞಾನಪ್ರಕಾಶ್ ಸ್ವಾಮೀಜಿಗಳಾಗಿ ಆಗಮಿಸಿದರು. ಕರ್ನಾಟಕ ಸರ್ಕಾರ ಸಚಿವಾಲಯದ ಎಲ್ಲ ಅಧಿಕಾರಿ ನೌಕರರು ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಅವರೆಲ್ಲರಿಗೂ ನಾನು ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತಾ ನನ್ನ ಮಾತನ್ನು ಮುಕ್ತಾಯ. ಜೈ ಭೀಮ್.
ಯಾರು ಭಾಗವಹಿಸಿದ್ರು?
ಸಚಿವಾಲಯ ನೌಕರರಿಗೆ ಏನಿತ್ತು, ಪೇ ಸ್ಕೇಲ್ ಇತ್ತು, ಸರ್ಕಾರ ಕೊಟ್ಬಿಟ್ಟಿದೆ. ಹಾಗಾಗಿ ನಾವು ಸರ್ಕಾರನ ಇಲ್ಲ ಅಭಿನಂದಿಸಲೇಬೇಕು. ಬೇರೆ ಏನು ನಮ್ಮದು ಬೇಡಿಕೆ ಇರಲಿಲ್ಲ. ಬೇಡಿಕೆ ಇದ್ದಿದ್ದೇ ಪೇ ಸ್ಕೇಲು. ಪೇ ಸ್ಕೇಲ್ ಕೊಟ್ಟಿದ ಮೇಲೆ ಘನ ಸರ್ಕಾರವನ್ನು ನಾವು ಅಭಿನಂದಿಸಿದ್ದೇವೆ ಮತ್ತು ಬೇರೆ ಒಂದು ಕಾರ್ಯಕ್ರಮದಲ್ಲಿ ನಾವು ಅಭಿನಂದಿಸಲಿಕ್ಕೆ ಹೊರಡ್ತಾ ಇದ್ದೀವಿ. ಇಲ್ಲಿ ಏನಂತಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರಧಾರೆಗಳನ್ನು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಚಿಂತನೆಗಳನ್ನು ಎಲ್ಲರ ಮೂಲಕ, ಅಂದರೆ ಒಂದು ಸಭಾ ಸಮಾರಂಭದ ಮೂಲಕ ಅವರ ಚಿಂತನೆಗಳನ್ನು ಪಸರಿಸಬೇಕು, ಡಿಸ್ಪರ್ಸ್ ಮಾಡಬೇಕು, ಅವರನ್ನು ನೆನೆಸ್ಕೊಬೇಕು. ಪ್ರತಿ ವರ್ಷ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿ ಮಾಡ್ತಕ್ಕಂಥ ಉದ್ದೇಶ ಏನು ಅಂದರೆ, ಅವರ ಚಿಂತನೆಗಳು, ಅವರ ಆಲೋಚನೆಗಳನ್ನು ಸಾಕಾರಗೊಳ್ತಿದ್ದಾವ ಇಲ್ವಾ ಅಂತಕ್ಕಂಥದ್ದನ್ನು ನಾವು ತಿಳ್ಕೊಬೇಕಾಗ್ತದೆ. ನಮ್ಗೆ ವಿಚಾರನೇ ಗೊತ್ತಿಲ್ಲ ಅಂದರೆ ಸಾಕಾರ ಮಾಡಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರಧಾರೆಗಳನ್ನು ಇಡೀ ರಾಷ್ಟ್ರದುದ್ದಕ್ಕೂ ಎಲ್ಲ ಕಡೆ ಬರ್ತ್ಡೇ ಮೂಲಕ ಅಥವಾ ಯಾವುದೇ ಸಮಾರಂಭದಲ್ಲಿ ಅವರೊಬ್ಬರು ದೊಡ್ಡ ಐಕಾನು, ಸಂವಿಧಾನ ಸಭೆಯಲ್ಲಿರ್ಬೋದು, ಸಂಸತ್ತಲ್ಲಿರ್ಬೋದು, ರಾಜ್ಯ ಸರ್ಕಾರದಲ್ಲಿರ್ಬೋದು, ಯಾವುದೇ ವ್ಯಕ್ತಿ ಇಡೀ ಈ ದೇಶದ 150 ಕೋಟಿ ಜನಸಂಖ್ಯೆ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ರಚನೆ ಮಾಡಿರ್ತಕ್ಕಂಥ ಸಂವಿಧಾನದಲ್ಲಿ ಈ ಸರ್ಕಾರ ನಡೀತಾ ಇದೆ, ಈ ದೇಶ ನಡೀತಾ ಇದೆ. ಹಾಗಾಗಿ ಸಮಾನತೆ ಅಂತಕ್ಕಂಥದ್ದು ಮತ್ತು ಸರ್ವೋದಯ ಮಿತ್ರರು ಎಲ್ಲರಿಗೂ ಬೇಕಾಗಿರ್ತಕ್ಕಂಥದ್ದು. ಮಾಧ್ಯಮ ಮಿತ್ರರಿರ್ಬೋದು, ನಾನಿರ್ಬೋದು, ನೀವಿರ್ಬೋದು, ನಮ್ಮೆಲ್ಲರಿಗೂ ಸಮಾನತೆ ಬೇಕಾಗಿರ್ತಕ್ಕಂಥ ಈ ಸಂವಿಧಾನ ಅಡಿಯಲ್ಲಿ ನಾವೆಲ್ಲ ಬಾಳೋಣ, ಸಶಕ್ತರಾಗೋಣ, ಶಿಕ್ಷಣವಂತರಾಗೋಣ, ಸಮೃದ್ಧಿ ಹೊಂದೋಣ, ಸಾಕಾರಗೊಳಿಸೋಣ. ದೇಶದ 150 ಕೋಟಿ ಜನರ ಆಶೋತ್ತರಗಳಿಗೆ ಈಡೇರಿಸಲಿಕ್ಕೆ ನಾವು ಪ್ರಯತ್ನ ಪಡೋಣ ಅಂತ ಹೇಳಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್. ವತಿಯಿಂದ ಸನ್ಮಾನ ಮಾಡಿದ್ದು ನಮ್ಮ ಸಂಘ 1995ರಲ್ಲಿ ಸ್ಥಾಪನೆಯಾಗಿತ್ತು. ಸುಮಾರು 3-4 ಅಧ್ಯಕ್ಷರು ಆ ಸಂಘಕ್ಕೆ ಅಧ್ಯಕ್ಷರಾಗಿದ್ದರು. ಕಳೆದ ಬಾರಿ ಈಗ ಏನು ನಮಗೆ ಚಾರ್ಜ್ ಕೊಟ್ಟರಲ್ಲ, ಆ ಅಧ್ಯಕ್ಷರು ಆರ್ ಸೋಮಶೇಖರ್ ಅಂತಿದ್ರು, ಅವ್ರನ್ನ ಸನ್ಮಾನ ಮಾಡಿದ್ದೇವೆ. ಚಂದ್ರಶೇಖರ್ ಏನೂರು ಅಂತೇಳಿ ಅವರು ರಾಜ್ಯ ಮಟ್ಟದ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ನೌಕರರ ಸಂಘದ ಅಧ್ಯಕ್ಷರು, ಅವ್ರನ್ನ ಸನ್ಮಾನ ಮಾಡಿದ್ದೇವೆ. ಶ್ರೀ ಡಿ ಶಿವಶಂಕರ್ ಅಂತೇಳಿ ಸಮನ್ವಯ ಸಮಿತಿ ಅಧ್ಯಕ್ಷರು, ಅವ್ರನ್ನ ಸನ್ಮಾನ ಮಾಡಿದ್ದೇವೆ. ಆಮೇಲೆ ದಲಿತ ಸಂಘಟನೆಯ ನಾಯಕರು ನಿಮಗೆಲ್ಲರಿಗೂ ಗೊತ್ತಿದೆಯಲ್ಲ, ಜಗಣಿ ಮಾವಳಿ ಶಂಕರ್ ಅವರು ಬಂದಿದ್ದರು, ಅವರು ಕೂಡ ಅವ್ರನ್ನ ಸನ್ಮಾನ ಮಾಡಿದ್ದೇವೆ. ಮತ್ತು ಇನ್ನಿತರೆ ಎಲ್ಲ ಪದಾಧಿಕಾರಿಗಳು ಕೂಡ ಈ ಕಾರ್ಯಕ್ರಮದಲ್ಲಿ ಆಗಮಿಸಿದ್ರು. ಬಹಳ ಇಂಪಾರ್ಟೆಂಟು ಸಮುದಾಯದ ಒಬ್ಬ ಸಮುದಾಯದವರು, ನಮ್ಮ ನಿಮ್ಮೆಲ್ಲರ ಪ್ರತಿಭೆ, ಯುವ ಪ್ರತಿಭೆ, UPSCನಲ್ಲಿ 113ನೇ ರ್ಯಾಂಕನ್ನು ಪಡೆದಂಥ ಶ್ರೀ ಏನವ್ರ ಹೆಸರೇನು, ಚಂದ್ರಭೂಷಣ್ ಅವರಿಗೆ ಸನ್ಮಾನ ಕಾರ್ಯಕ್ರಮ ಆಯಿತು. ಪ್ರತಿಭೆ ಅಂತಕ್ಕಂಥದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಮೂಲಕನೇ ಬಂದಿರತಕ್ಕಂಥದ್ದು. ಆ ಪ್ರತಿಭೆಯನ್ನು ಸನ್ಮಾನ ಮಾಡ್ತಕ್ಕಂಥದ್ದು UPSCಯಲ್ಲಿ ಮಾಡಿರ್ತಕ್ಕಂಥ ಸಾಧನೆ ಭಾಳ ದೊಡ್ಡ ಮಟ್ಟದಾಗಿತ್ತು. ಹಾಗಾಗಿ ಚಂದ್ರಭೂಷಣನವ್ರನ್ನ ಅವರು IFSಲ್ಲಿ 113ನೇ ರ್ಯಾಂಕನ್ನು ಪಡ್ಕೊಂಡಿದ್ದಾರೆ, ಅವರಿಗೆ ಸನ್ಮಾನ ಮಾಡಿದ್ದೇವೆ. ನಮಗೂ ಕೂಡ
ಮಾನ್ಯ ಸಚಿವರು ಹಾಗೂ ನಮ್ಮ ಮಾನ್ಯ ನರೇಂದ್ರ ಸ್ವಾಮಿ ಸರ್ ಅವರು ನಿರ್ಗಮಿಸ್ತಾ ಇದ್ದಾರೆ. ಪೂರ್ವಕ ಧನ್ಯವಾದಗಳು ಸರ್. ಇಷ್ಟು ಬಿಡುವಿಲ್ಲದ ಕಾರ್ಯ.